ಬಿಜೆಪಿ ಪಕ್ಷವು ಎಂದಿಗೂ ಕೂಡ ಜಾತಿ ರಾಜಕಾರಣ ಮಾಡುವುದಿಲ್ಲ, ಜಾತಿ ವಿಷಯಗಳನ್ನು ಮುಂದಿಟ್ಟುಕೊಂಡು ಎಂದಿಗೂ ಚುನಾವಣೆಯನ್ನು ಮಾಡುವುದೂ ಇಲ್ಲ ಎಂದು ಮಾಜಿಮುಖ್ಯಮಂತ್ರಿಡಿ.ವಿ.ಸದಾನಂದಗೌಡ ತಿಳಿಸಿದರು. ಶಿಡ್ಲಘಟ್ಟದ ಬಿಜೆಪಿಯ ಸೇವಾ ಸೌಧ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅಭಿವೃದ್ಧಿಯನ್ನು ಮುಂದಿಟ್ಟುಕೊಂಡು ನಾವು ಸಂಸತ್ ಚುನಾವಣೆ ಸೇರಿದಂತೆ ಎಲ್ಲ ಚುನಾವಣೆಗಳನ್ನು ಎದುರಿಸುತ್ತೇವೆ ಎಂದು ಹೇಳಿದರು. ಈ ಸಂಸತ್ ಚುನಾವಣೆಯಲ್ಲಿ ನಮ್ಮ ಬಿಜೆಪಿಯನ್ನು ಬೆಂಬಲಿಸಿ ಎನ್ಡಿಎ ಮೈತ್ರಿಕೂಟದೊಂದಿಗೆ ಜೆಡಿಎಸ್ ಪಕ್ಷವು ಕೈಜೋಡಿಸಿರುವುದರಿಂದ ನಮಗೆ ಕಳೆದ ಸಂಸತ್ ಚುನಾವಣೆಗಿಂತಲೂ ದುಪ್ಪಟ್ಟು ಉತ್ಸಾಹ ಹಾಗೂ ಗೆಲ್ಲುವ ವಿಶ್ವಾಸ ಮೂಡಿದೆ ಎಂದರು. ರಾಹುಲ್ ಗಾಂಧಿ ಅವರು ಈ ಬಾರಿಯ ಸಂಸತ್ ಚುನಾವಣೆಯು ಸುಳ್ಳು ಮತ್ತು ಸತ್ಯದ ನಡುವೆ ನಡೆಯುವ ಚುನಾವಣೆ ಎಂದಿದ್ದಾರೆ. ಹೌದು, ಈ ದೇಶದ ಜನರು ಯಾವಾಗಲೂ ಸತ್ಯದ ಪರವಾಗಿಯೇ ಇದ್ದು ಮೋದಿ ಅವರ ನೇತೃತ್ವದ ಎನ್ಡಿಎ ಮೈತ್ರಿಕೂಟಕ್ಕೆ ಪ್ರಚಂಡ ಜಯ ಸಿಗಲಿದೆ ಎಂದರು. ಈ ಬಾರಿ ಕಾಂಗ್ರೆಸ್ ಪಕ್ಷವು ಇನ್ನಿಲ್ಲದಂತೆ ನೆಲಕಚ್ಚಲಿದೆ. ಸಾಮಾನ್ಯವಾಗಿ ಕಾಂಗ್ರೆಸ್ ಪಕ್ಷ ಸೋತಾಗ ಇವಿಎಂ ಯಂತ್ರಗಳ ಮೇಲೆ ಅನುಮಾನ ವ್ಯಕ್ತಪಡಿಸುವುದು, ಜಾತಿ ಧರ್ಮದ ಮೇಲೆ ಚುನಾವಣೆ ನಡೆಯಿತು ಎಂದು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವುದು ಸಹಜ. ಆದರೆ ಈ ಬಾರಿ ಅದ್ಯಾವುದೂ ನಡೆಯುವುದಿಲ್ಲ ಎಂದು ಹೇಳಿದರು. ಒಕ್ಕಲುತನ ಮಾಡುವ ಎಲ್ಲರೂ ಒಕ್ಕಲಿಗರೇ. ಒಕ್ಕಲಿಗ ಮಠದ ಶ್ರೀಗಳು ಕೇವಲ ಒಕ್ಕಲಿಗರಿಗೆ ಸೀಮಿತವಾಗಿಲ್ಲ, ಅವರ ಸೇವಾ ಕಾರ್ಯಗಳು ಎಲ್ಲ ಜಾತಿ ಧರ್ಮವನ್ನು ಮೀರಿದ್ದಾಗಿವೆ. ಮಠವನ್ನಾಗಲಿ ಶ್ರೀಗಳನ್ನಾಗಲಿ ಒಂದು ಜಾತಿ ಕುಲಕ್ಕೆ ಸೀಮಿತಗೊಳಿಸುವ ಕೆಲಸ ಆಗಬಾರದು ಎಂದರು. ಒಕ್ಕಲಿಗರ ದಡ್ಡರೇನಲ್ಲ, ಬುದ್ಧಿವಂತರು. ಅವರಿಗೆ ಚುನಾವಣೆಗಳಲ್ಲಿ ದೇಶದ ಹಿತದೃಷ್ಟಿಯಿಂದ ಯಾರನ್ನು ಯಾವಾಗ ಆಯ್ಕೆ ಮಾಡಬೇಕೆಂದು ಸರಿಯಾಗಿ ಗೊತ್ತು ಎಂದು ಹೇಳಿದರು. ಸಂಸದ ಎಸ್ ಮುನಿಸ್ವಾಮಿ, ಮಾಜಿ ಸಚಿವರಾದ ಬಂಡೆಪ್ಪ ಕಾಶಂಪುರ, ಅರವಿಂದ ಲಿಂಬಾವಳಿ, ಮುಖಂಡ ಸೀಕಲ್ ರಾಮಚಂದ್ರಗೌಡ, ಮಾಜಿ ಶಾಸಕ ಎಂ ರಾಜಣ್ಣ, ಕಂಬದಹಳ್ಳಿ ಸುರೇಂದ್ರಗೌಡ, ಆನಂದಗೌಡ ಇನ್ನಿತರರು ಹಾಜರಿದ್ದರು. ಸಮಯಸುದ್ದಿ ಲೋಕೇಶ್, ಶಿಡ್ಲಘಟ್ಟ.
ಮೊನ್ನೆ ಕೂಡ ಒಂದು ಮಾತು ಹೇಳಿದ್ದೀನಿ, ಈ ಮಹಾತ್ಮ ಗಾಂಧಿಯವರೊಂದು ಮಾತು ಹೇಳಿದ್ದಾರೆ. ಗಾಂಧಿಯವರ ಹೆಸರು ಹೇಳದೆ ಯಾರು ರಾಜಕಾರಣ ಮಾಡಲ್ಲ. ಮಹಾತ್ಮ ಗಾಂಧಿ ಒಂದು ಹೇಳಿದ್ದಾರೆ, ಹಾರಿಕೆ ಸುದ್ದಿ ಹರಡುವವರು ದೇಶದ್ರೋಹಿಗಳು ಅಂತ. ಯಾವುದನ್ನು ಕೂಡ ಈ ರೀತಿ ಒಬ್ಬ ಚುನಾವಣೆಗೆ ಬಂದ ಕೂಡಲೇ ಸದಾನಂದ ಸರಿ ಇಲ್ಲ, ಸದಾನಂದ ಹಾಗೆ ಮಾಡಿದ, ಹೀಗೆ ಮಾಡಿದ, ಮತ್ತೊಂದು ಮಾಡಿದ ಅಂತ ಹೇಳುವಂಥದ್ದು. ಈ ಆರೋಪಗಳನ್ನು ಮಾಡುವುದಕ್ಕೂ ಮತ್ತು ನಿಜವಾದ ಆರೋಪಗಳಿಗೂ ಭಾರಿ ವ್ಯತ್ಯಾಸಗಳಿದ್ದಾವೆ. ಸುಧಾಕರ್ ಇಷ್ಟೆಲ್ಲ ಮಾಡಿದ್ರು ಅಂತ ಹೇಳುವುದಕ್ಕೆ ಬೇಕಾಗಿ ಅವರನ್ನು ಸೋಲಿಸಿದ್ರು ಅಂತ ಹೇಳುವ ಯಾವ್ದಾರು ಎವಿಡೆನ್ಸ್ ಇದೆಯಾ? ಯಾವ ಎವಿಡೆನ್ಸು ಇಲ್ಲ. ರಾಜ್ಯದಲ್ಲಿ ನೂರ ಮೂವತ್ತಾರು ಅವರಿಗೆ ಬಂದು ನಾವು ನೂರಿಪ್ಪತ್ತ ಒಂದರಿಂದ ಅರವತ್ತಾರಕ್ಕೆ ಇಳಿದಾಗ ಒಂದು ರೀತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾವುದೋ ಒಂದು ವೇವ್ ಆ ರೀತಿ ಇದ್ದದ್ದಕ್ಕೆ ಅದಕ್ಕೆ ಬೇರೆ ಬೇರೆ ಸಂಗತಿಗಳನ್ನು ಸೇರಿಸಿ ಮಾತಾಡುವಂಥದ್ದು ಸರಿಯಲ್ಲ. ನಾನು ಹೇಳುವಂಥದ್ದೀಗ ಒಕ್ಕಲಿಗರು ಸುಧಾಕರನ್ನು ಸೋಲಿಸ್ತಾರ ಗೆಲ್ಲಿಸ್ತಾರ ಅಂತ ಹೇಳುವಂಥ ಪ್ರಶ್ನೆಯೇ ಉದ್ಭವ ಆಗುವುದಿಲ್ಲ ಈ ಚುನಾವಣೆಯಲ್ಲಿ. ಯಾಕಂದ್ರೆ ಈ ಚುನಾವಣೆ ನಡೆಯುವಂಥದ್ದು ಜಾತಿ ಆಧಾರದಲ್ಲಿ ಅಲ್ಲ. ಈ ಚುನಾವಣೆ ನಡೆಯುವಂಥದ್ದು ದೇಶಪ್ರೇಮಿಗಳ ಮತ್ತು ಭ್ರಷ್ಟಾಚಾರಿಗಳ ವಿರುದ್ಧ. ಯಾರು ಸರ್ಕಾರದ ಇದನ್ನು ಕೊಳ್ಳೆ ಹೊಡೆದು ಲೂಟಿ ಮಾಡ್ತಾರ, ಯಾರು ಈ ಜಾತಿ ಆಧಾರದಲ್ಲಿ ವಿಭಜನೆ ಮಾಡುವಂಥ ಪ್ರಯತ್ನ ಮಾಡಿದ್ರ. ಇವತ್ತು ನೋಡಿದ್ರು ನೀವು ಬಂಡೆಪ್ಪ ಕಾಶಪ್ಪನವರು ಈಗೊಂದು ಹೇಳಿದ್ರಲ್ಲ, ಅಲ್ಲಿ ಒಂದು ಜಾತಿದ್ದನ್ನು ಹೇಳಿದರು, ಆ ಜಾತಿ ಅಲ್ಲ ಅಂತೇಳಿ. ನಾನು ಕೂಡ ಹಾಗೆ ಒಬ್ಬ ಒಕ್ಕಲಿಗನಾಗಿ ಗೌಡನಾಗಿ ಹೇಳ್ತಾ ಇದ್ದೇನೆ. ಗೌಡ ಅಂತ ಹೇಳುವಂಥ ಶಬ್ದದ ಆಧಾರದಲ್ಲಿ ಚುನಾವಣೆ ನಡೆಯಿತು. ಆದರೆ ಒಕ್ಕಲಿಗರು ಮಾತ್ರ ಅತ್ಯಂತ ಶ್ರೂಡ್, ಅತ್ಯಂತ ಪ್ರಜ್ಞಾವಂತರು. ಯಾವ ಸಂದರ್ಭದಲ್ಲಿ ಏನು ತೀರ್ಮಾನಗಳನ್ನು ತಗೊಳ್ಬೇಕು ಅಂತ ಹೇಳೋದಕ್ಕೆ ಇತರರಿಗಿಂತ ಬುದ್ಧಿವಂತರವರು ಇದ್ದಾರೆ. ಇದನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆ ತೀರ್ಮಾನಗಳು ನಾಡ್ದಾಗಿದೆ ಹೇಳುವಂಥವ್ರನ್ನು ತಡೆದು ನಿಲ್ಲಿಸಿ ಕಾರಿನ ಅವನನ್ನು ಇದು ಮಾಡಿ ಅಲ್ಲಾಹ್ ಅಕ್ಬರ್ ಅಂತ ಹೇಳುವಂಥ ಒಂದು ಆ ಒಂದು ಪ್ರಚೋದನೆಯ ಪಾಕಿಸ್ತಾನ ಅದು ಒಂದು ನಾನು ಒಂದು ಅದೇ ಅಲ್ಲಿಂದ ಹೊರಡ್ತೀನಿ.
ಪಾಕಿಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧ.
ನಿನ್ನೆದರಿಂದ ವಿಧಾನಸೌಧ, ಯಾವ ವಿಧಾನಸೌಧದಲ್ಲಿ ಇವತ್ತು ಆಡಳಿತ ಮಾಡ್ತಾ ಇರುವಂಥ ವಿಧಾನಸೌಧದಲ್ಲಿ ಒಂದು ಚುನಾವಣೆ, ರಾಜ್ಯಸಭಾ ಚುನಾವಣೆ, ಇಡೀ ಪೊಲೀಸ್ನ ಬಂದೋಬಸ್ತ್ನ ಮಧ್ಯದಲ್ಲಿ ಯಾರಿಗೊಬ್ಬನಿಗೆ ಧೈರ್ಯ ಬರ್ತದೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳುವಂಥಲ್ಲಿವರೆಗೆ ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ ಅಂತ ಹೇಳುವಂಥದ್ದಿದ್ರೆ, ಮರ್ಡರ್ ನಿನ್ನೆ ಕಾಂಗ್ರೆಸ್ನ ಕಾರ್ಪೊರೇಟರ್ನ ಇದರ ಮರ್ಡರ್ ಆಗಿದೆ. ದಿನನಿತ್ಯ ಹಾಡು ಹಗಲು ಮರ್ಡರ್ ಆಗ್ತದೆ. ಕಾನೂನು ಸುವ್ಯವಸ್ಥೆಗೆ ಇದಕ್ಕಿಂತ ದೊಡ್ಡ ಸರ್ಟಿಫಿಕೇಟು ಯಾರಿಗೆ ಕೊಡಲಿಕ್ಕೆ ಸಾಧ್ಯ ಸರ್?